ಮಿರ್ಯಾಣ ಹತ್ತಿರ ಲಾರಿ ಪಲ್ಟಿ, ಮೂರು ಜನರ ಸ್ಥಿತಿ ಗಂಭೀರ. ಮಿರ್ಯಾಣ ಗ್ರಾಮದ ಹತ್ತಿರ ತೆಲಂಗಾಣ ರಾಜ್ಯಕ್ಕೆ ಸೇರಿದ ಪರ್ಷಿ ತುಂಬಿದ ಲಾರಿಯೊಂದು ಪಲ್ಟಿಯಾಗಿದೆ. ಅಂದಾಜು ಹದಿನಾರು ಜನರಿಗೆ ಗಂಭೀರ ಗಾಯವಾಗಿದ್ದು, ಮೂರು ಜನರ ಸ್ಥಿತಿ ಗಂಭೀರವಾಗಿದೆ ಅಂತ ತಿಳಿದು ಬಂದಿದೆ. ಕೃಷ್ಣಪುರ ಗ್ರಾಮದಿಂದ ತೆಲಂಗಾಣಕ್ಕೆ ಹೊರಟ ಪರ್ಷಿ ತುಂಬಿದ ಲಾರಿಯಿಂದ ಸುಮಾರು ಹದಿನಾರು ಜನಕ್ಕಿಂತ ಹೆಚ್ಚು ಗಣಿ ಕಾರ್ಮಿಕರಿದ್ದು, ಮಿರ್ಯಾಣ ಗ್ರಾಮದ ಹತ್ತಿರ ಲಾರಿ ಪಲ್ಟಿಯಾಗಿರುವುದರಿಂದ ಸುಮಾರು ಮೂರು ಜನ ಕಾರ್ಮಿಕರ ಸ್ಥಿತಿ ಗಂಭೀರವಾಗಿದೆ ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಘಟನಾ ಸ್ಥಳಕ್ಕೆ ತಮ್ಮ ಸಿಬ್ಬಂದಿಗಳೊಂದಿಗೆ ಧಾವಿಸಿದ ಮಿರ್ಯಾಣ ಠಾಣಾಧಿಕಾರಿ ಮಡಿವಾಳಪ್ಪ ಬಾಗೋಡಿ ತಕ್ಷಣ ಚಿಂಚೋಳಿ ಆಸ್ಪತ್ರೆಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಚಿಂಚೋಳಿ ಮುಖ್ಯ ವೈದ್ಯಾಧಿಕಾರಿಗಳಿಗೆ ವಿಷಯ ತಿಳಿಸಿದರು. ಗಾಯಾಳುಗಳನ್ನ ಮೂರಕ್ಕಿಂತ ಹೆಚ್ಚು ಆಂಬ್ಯುಲೆನ್ಸ್ಗಳಲ್ಲಿ ಆಸ್ಪತ್ರೆಗೆ ಕರೆತರಲಾಯಿತು. ಗಾಯಾಳುಗಳನ್ನ ಚಿಂಚೋಳಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಪಾಟೀಲ ಹಾಗೂ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಗಳು ತುರ್ತು ಚಿಕಿತ್ಸೆ ನೀಡಿದರು. ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಯ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಚಿಂಚೋಳಿ ಸಿಪಿಐ ಎಲ್ಎಚ್ ಗೌಂಡಿ ಸೂಚನೆಯಂತೆ ಪಿಎಸ್ಐ ಮಡಿವಾಳಪ್ಪ ಬಾಗೋಡಿ ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ಶೇಖ್ ಭಕ್ತಿಯರ್ ಜಾಗೀರ್ದಾರ್, ಚಿಂಚೋಳಿ.
ಪಾಟೀಲ್ ಸರ್, ಈಗ ತಮ್ಮ ಆಸ್ಪತ್ರೆಗೆ ಎಷ್ಟು ಜನ ಆ, ಗಾಯಾಳುಗಳು ಬಂದಿದ್ದಾರೆ ಸರ್?
ಹತ್ತು ಜನ ಬಂದಿದ್ದಾರೆ. ಟ್ರಕ್ ಪಲ್ಟಿ ಆಗಿದೆ ಅಂತಂದು ಕಲ್ಲಿಂದು ಆ, ಮಿರ್ಯಾಂದಾಗ ಹತ್ತು ಜನ ನಂಗೆ ಪೈಲೆ ಕಾಲ್ ಬಂದಿತ್ತು. ಆ, ನಾವು ರೆಡಿ ಇಟ್ಟಿದ್ದೇವೆ ಎಲ್ಲ ಕ್ಯಾಜುಯಾಲಿಟಿದಾಗ. ನಾವು ಆಂಬ್ಯುಲೆನ್ಸ್ ಬಿ ಇಲ್ಲಿಂದ ಎರಡು ಆಂಬ್ಯುಲೆನ್ಸ್ ಕಳಿಸಿದ್ದ. ಅದ್ರದಾಗ ಹತ್ತು ಜನ ಪೇಷಂಟ್ ಬಂದಿದ್ದಾರೆ. ಒಂದು ಕ್ರೂಸರ್ದಾಗ ಬಿ ಬಂದಿದ್ದಾರೆ ಅವರು. ಟೋಟಲ್ ಹತ್ತು ಜನ ಪೇಷಂಟ್ ದಕ್ಷಿ ಇಲ್ಲ ನಾಲ್ಕು ಜನ ಸ್ವಲ್ಪ ಫ್ರಾಕ್ಚರ್ ಕಾಣ್ತಾ ಇದೆ. ನಾಲ್ಕು ಜನಕ್ಕೆ ಅವ್ರಿಗೆ ರೆಫರ್ ಮಾಡಿದ್ದೇವೆ ಒನ್ not eight ಮಾಡಿ. ಉಳ್ಕಿನವರಿಗೆ ನಾವು ಇಲ್ಲೇ ಚಿಕಿತ್ಸೆ ಕೊಡ್ತಾ ಇದ್ದೇವೆ.
ಈಗ ಎಷ್ಟು ಜನರ ಗಂಭೀರ ಸ್ಥಿತಿ ಇದೆ ಅಂತ?
ಅದ್ರದಾಗ ಒಂದು ಒಂದು ನಾಲ್ಕು ಜನಕ್ಕೆ ಫ್ರಾಕ್ಚರ್ ಇದೆ, ಹಿಂಗ್ ನಮ್ಗೆ ಕಂಡು ಬರ್ತಾ ಇದೆ.
ಅದೇ ಎಲ್ಲಿ ಕಳ್ಸಿರ ಅವರಿಗೆ?
ಅವ್ರಿಗೆ ಟ್ರಾಮಾ ಸೆಂಟರ್ ಕಲಬುರಗಿ ಕಳಿಸ್ತಿದ್ವಿ ಗೌರ್ಮೆಂಟ್.
ಏನಾರ ಎಫ್ ಐ ಆರ್ ಅದು ಆಗಿದೆ ಸರ್?
ಹಾ, ಎಂ ಎಲ್ ಸಿ ಮಾಡಿದ್ದೇವೆ.
ಅಂದ್ರೆ ಯಾರನ್ನ ಪೊಲೀಸರು ಬಂದಿದ್ರಾ?
ಹೌದು, ಮಿರಿಯಾನ್ ಪೊಲೀಸ್ ಸ್ಟೇಷನ್ ದವ್ರು ಬಂದಿದ್ರು. ಅಲ್ಲಿಂದ ಬಿ ಕಾಲ್ ಬಂದಿತ್ತು ನಂಗೆ. ನಾ ಅವ್ರ ಜೊತೆಗೆ ಆಕ್ಸಿಡೆಂಟ್ ಆಗಿ ಹಿಡಿದು ಕಮ್ಯುನಿಕೇಶನ್ ದಾಗನೇ ಇದ್ದ.
ಈಗ ತಮ್ಮ ನೇತೃ ತಮ್ಮ ನೇತೃತ್ವದಾಗ ಎಷ್ಟು ಸಿಬ್ಬಂದಿಗಳೇನಪ್ಪಾ ಅಂದ್ರೆ ಕೆಲಸ ಉಪಚಾರ ಮಾಡಿದ್ರು?
ಎಂ ಎಲ್ ಸಿ ಮಾಡಿದ್ದೆವು. ನಮ್ ಎಂಟು ಸ್ಟಾಫ್ ನರ್ಸ್ ಇದ್ರು, ನಾಲ್ಕು ಜನ ನಾವು ಡಾಕ್ಟರ್ ಇದ್ದಿದ್ದೇವೆ, ಮತ್ತೆ ನಮ್ಮ ಇಂಟರ್ನ್ಸ್ ಇದ್ದಿದ್ರು, ನಮ್ ಗ್ರೂಪ್ ಡಿಸ್ ಎಲ್ಲರೂ ಕೂಡಿ ಒಂದು ಹದಿನೈದು ಹದಿನೇಳು ಜನ ಇದ್ದಿದ್ದೇವೆ.